ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾದ Syed mohiuddin ಈ ಬಾರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷ ಗೆಲ್ಲುವುದು ನಿಶ್ಚಿತ. ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳು ಗೆಲ್ತೇವೆ, ಜನರು ನಮಗೆ ಆಶೀರ್ವದಿಸ್ತಾರೆ, ನಾವು ನುಡಿದಂತೆ ನಡೆದಿದ್ದೇವೆ, ದೇಶದಲ್ಲಿ ಈ ಬಾರಿ ಬದಲಾವಣೆ ಆಗ್ತದೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತದೆ ಎಂಬ ವಿಶ್ವಾಸವಿದೆ.
ಚುನಾವಣೆ ಇನ್ನು ಹತ್ತು ದಿವಸ ಬಾಕಿ ಇದೆ, ಮತದಾರರಿಗೆ ಏನು ಹೇಳ್ತೀರಾ ಸರ್?
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಏನಿದೆಯೋ ಈ ದೇಶದ ಜನಗಳ ಒಲವು ಕಾಂಗ್ರೆಸ್ ಪಕ್ಷದ ಕಡೆ ಇದೆ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಈ ದೇಶಕ್ಕೆ ಭಾಳ ಅಪಾರವಾಗಿರ್ತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಚ್ಛಿಸ್ತೀನಿ. ಈ ದೇಶದ ಜನ ಈ ಬಾರಿ ನಮ್ಮ ಯುವ ನಾಯಕರು, ಈ ದೇಶದ ಕಣ್ಮಣಿಯಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರನ್ನು ಪ್ರಧಾನಮಂತ್ರಿಯ ಒಂದು ರೂಪದಲ್ಲಿ ನೋಡ್ಬೇಕಂತೇಳಿ ಬಹಳ ಜನ ಇಚ್ಛಿಸ್ತಿದ್ದಾರೆ. ಯಾಕೆಂತಂದರೆ ರಾಹುಲ್ ಗಾಂಧೀಜಿಯವರ ಏನು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಭಾರತ್ ಜೋಡೋ ಯಾತ್ರೆ ಇದೆಯೋ, ತದನಂತರ ಸಂವಿಧಾನದ ಉಳಿವಿಗಾಗಿ ಅವರು ಏನು ದೇಶಾದ್ಯಂತ ಪಾದಯಾತ್ರೆಯನ್ನು ಕೈ ತಗೊಂಡಿದ್ರು, ಇದ್ರ ಪ್ರಕಾರ ಈ ದೇಶದ ಜನ ಕಾಂಗ್ರೆಸ್ ಕಡೆ ಮತ ಕೊಡ್ತಾರಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಚ್ಛಿಸ್ತೀನಿ.
ಸರ್, ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟ್ಗಳಲ್ಲಿ ಎಷ್ಟು ಸೀಟು ಗೆಲ್ಲಬಹುದು ಸರ್?
ಬಹುಶಃ ಈ ಒಂದು ಚುನಾವಣೆ ಸಂವಿಧಾನದ ಉಳಿವಿಗಾಗಿರ್ತಕ್ಕಂಥದ್ದನ್ನು ಹೇಳ ದೊಡ್ಡದಲ್ಲ, ಈ ದೇಶದ ಚುನಾವಣೆ ಇದು. ಕರ್ನಾಟಕದಲ್ಲಿ ಏನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೆಯೋ ನಡೆಯಲಿದೆಯೋ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸಹ ನಾವು ಗೆಲ್ತಿಕ್ಕನ್ನ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆ ವಿಶ್ವಾಸ ಇದೆ.
ಕುಮಾರಸ್ವಾಮಿ ಅವರು ಮಹಿಳೆಯರ ಬಗ್ಗೆ ಮಾತನಾಡಿದ್ರು. ಇವತ್ತು ನೀವು ಏನು ಹೇಳ್ತೀರಾ? ಗ್ಯಾರಂಟಿ ಯೋಜನೆ ಇದು ಡಬ್ಬಾ ಯೋಜನೆ ಅಂತ ಹೇಳ್ತಾರೆ.
ಅದು ಮಹಿಳೆಯರು ಮತಗಳ ಕಾಂಗ್ರೆಸ್ಸಿಗೆ ಮತ ಹಾಕುವ ಮುಖಾಂತರ ಕುಮಾರಸ್ವಾಮಿ ಅವರಿಗೆ ಉತ್ತರ ಕೊಡ್ತಾರೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಎಂಟರಲ್ಲಿ ನಾವು ಏಳರಲ್ಲಿ ಗೆದ್ದಿದ್ದೀವಿ. ಏಳರಲ್ಲೂ ಸಹ ನಾವು ಲೀಡಿಂಗ್ ನೋಡೋದ್ರಲ್ಲಿ ಎರಡೂವರೆ ಲಕ್ಷಕ್ಕಿಂತ ಅಧಿಕ ಇದೆ ಒಂದೊಂದು ಅಸೆಂಬ್ಲಿಯಲ್ಲಿ. ಬಹುಶಃ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಬಿ ಎನ್ ಚಂದ್ರಪ್ಪ ಅವರು ಸರಿಸಮ ಮೂರು ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಗೆಲುವನ್ನು ಸಾಧಿಸ್ತಾರೆ. ಯಾಕೆಂತಂದರೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಏನು ಯುವಕರಿಗೆ ಒಂದು ಹುಮ್ಮಸ್ಸನ್ನು ತುಂಬಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆನೆ ಬಲ ಬಂದ ಹಾಗೆ ಡಿ ಕೆ ಶಿವಕುಮಾರ್ ಅವರು ಈ ಪಕ್ಷದ ಒಬ್ಬ ಕಣ್ಮಣಿ ಇದ್ದಾಗೆ. ಡಿ ಕೆ ಶಿವಕುಮಾರ್ ಅವರಿಗೆ ಬಹಳ ಇ ಡಿ ಅಧಿಕಾರಿಗಳಾಗಿರ್ಬೋದು, I T ಅಧಿಕಾರಿಗಳಾಗಿರ್ಬೋದು, ನಿರಂತರವಾಗಿ ಅವರನ್ನ ತುಳಿಯಕ್ಕೆ ನೋಡಿದ್ರು. ಆದರೂ ಸಹ ಅವರು ಪಕ್ಷದ ಸಿದ್ಧಾಂತವನ್ನು ಎತ್ತಿಟ್ಕೊಂಡು ಕಾರ್ಯಕರ್ತರು ಯಾವತ್ತೂ ಕುಸಿಬಾರ್ದು, ಕಾರ್ಯಕರ್ತರು ಯಾವತ್ತೂ ನರ್ವಸ್ ಆಗಬಾರ್ದು ಅಂತಕ್ಕಂಥ ಒಂದು ಮೆಸೇಜನ್ನು ರವಾನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥ ಈ ರಾಜ್ಯದ ಒಬ್ಬ ಧೀಮಂತ ನಾಯಕರಂದರೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು. ಅವರ ನೇತೃತ್ವದಲ್ಲಿ ಈ ಲೋಕಸಭಾ ಚುನಾವಣೆಗಳು ನಡೀತವೆ. ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆಯಲ್ಲೂ ಸಹ ಇಪ್ಪತ್ತೆಂಟು ಗೆಲ್ತೀವಿ. ಯಾಕೆಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದನ್ನು ಹೇಳಿ.